ಮುಳಿಯ ಜುವೆಲ್ಸ್ ಹಾಗೂ ಮುಳಿಯ ಪ್ರತಿಷ್ಠಾನದ ವತಿಯಿಂದ ಮಡಿಕೇರಿಯ ಮುಳಿಯದಲ್ಲಿ ಚಿನ್ನದಂಥ ನನ್ನ ಅಪ್ಪ ವಿಶೇಷ ರೀತಿಯ ಅನುಬಂಧದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ದೀಪ ಪ್ರಜ್ವಲಿಸುವ ಮೂಲಕ ಮಕ್ಕಳು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಚಿನ್ನದಂಥ ನನ್ನ ಅಪ್ಪ ಕಾರ್ಯಕ್ರಮದಲ್ಲಿ ತಮ್ಮ ತಂದೆ ವಿವಿಧ ಸ್ಪರ್ಧೆಗಳಲ್ಲಿ ಪಾಲ್ಗೊಂಡಿದ್ದರೆ ತಮ್ಮ ತಂದೆಯಂದಿರನ್ನು ಹುರಿದುಂಬಿಸುವ ಮೂಲಕ ಸಂಭ್ರಮಿಸಿದರು. ವೇದಿಕೆಯಲ್ಲಿ ತಮ್ಮ ಮಕ್ಕಳೊಂದಿಗೆ ಹಾಡು ಶಾಯರಿಗಳನ್ನು ಹೇಳೋ ಮೂಲಕ ಸಂತಸ ಹಂಚಿಕೊಂಡರು. ತಮ್ಮ ತಂದೆ ತಮ್ಮನ್ನ ಸಾಕಿ ಸಲಹಲು ಪಟ್ಟ ಪರಿಶ್ರಮವನ್ನು ತಮ್ಮ ಮಕ್ಕಳ ಎದುರು ಹಂಚಿಕೊಂಡರು. ಮಕ್ಕಳು ಕೂಡ ಅಪ್ಪನ ಜೊತೆಯಲ್ಲಿ ವೇದಿಕೆಯಲ್ಲಿ ಸಂಭ್ರಮಿಸುವ ಮೂಲಕ ಅಪ್ಪನ ಗುಣಗಾನ ಮಾಡಿದರು. ಒಟ್ಟಿನಲ್ಲಿ ಮಡಿಕೇರಿ ಮುಳಿಯದಲ್ಲಿ ನಡೆದ ಚಿನ್ನದಂಥ ನನ್ನ ಅಪ್ಪ ವಿಶೇಷ ರೀತಿಯ ಅನುಬಂಧದ ಕಾರ್ಯಕ್ರಮ ಅಪ್ಪ ಮಕ್ಕಳ ವಾತ್ಸಲ್ಯಕ್ಕೆ ಮತ್ತಷ್ಟು ಪ್ರೇರಣಾದಾಯಕವಾಗಿತ್ತು.
ಬೆಳಕು, ದೀಪ ಎಂದರೆ ಜ್ಞಾನ, ದೀಪ ಎಂದರೆ ಉತ್ಸಾಹ, ಹಾಗೆ ಜೀವಂತಿಕೆ ಕೂಡ. ದೀಪ ಎಂದರೆ ಬುದ್ಧಿ ಮತ್ತು ಸೌಭಾಗ್ಯ. ತಂದಿದೆಲ್ಲ ಮೆಸೇಜಸ್ ಹೇಳಿ ನೋಡೋಣ. ಏನೇನಿದೆ ಕಾಂಪಿಟಿಷನ್? ಏನೇಳಿ ಏನೇಳಿ? ರ್ಯಾಂಪ್ ವಾಕ್ ಮತ್ತೆ ಕ್ಲಾಪ್ಸ್ ಮಾಡ್ಬಿಡೋಣಪ್ಪ. ಅಯ್ಯೋ, ರೆಡಿಯಾಗಿ ಬಂದ್ಬಿಟ್ಟಿದ್ದಾರೆ ಎಲ್ಲ.
ಅಂತ ಮೊದಲು ಮಗಳು, ಇನ್ನೊಬ್ಬ ಚಿಕ್ಕ ಮಗ ಇದ್ದಾನೆ, 4 ಮಂತ್ಸ್ ಓಲ್ಡ್. ತುಂಬ ಚೆನ್ನಾಗಿ ನೋಡ್ಕೊಳ್ತಾಳೆ ಮಗನ, ಮನೇಲಿ ಹೋದಾಗ ಮಾಡಿದಾಗ ಎಲ್ಲ. So very proud of. ಸ್ವಲ್ಪ ಗಲಾಟೆ ಮಾಡ್ತಾಳೆ ಒಂದೊಂದ್ಸರಿ, ಮೊಬೈಲ್ ಹಿಡ್ಕೊಂತೆಲ್ಲ, ಇಲ್ಲ ಅಂತಂದ್ರೆ ಗುಡ್.
ಹಾಯ್ ಎವ್ರಿವನ್, ನನ್ನ ಹೆಸರು ಗೀತಾಶ್ರೀ. ಇದು ನನ್ನ ಪಪ್ಪ, ಅವ್ರ ಹೆಸರು ವರುಣ್ ಅಂತ.
ಒಳ್ಳೆ ಮಗಳು, ಬುದ್ಧಿವಂತ ಮಗಳು.
ಚಿನ್ನದಂತ ಮಗಳು.
दिख रहा था। दूर से देखा तो कुतुब मीनार दिख रहा था, पास जाकर देखा तो कुत्ता बीमार पड़ा था। ಗೊತ್ತಾಯ್ತಾ? ಹಾಗಾದ್ರೆ ಹೇಳ್ಬೇಡಲ್ಲ. चांद चांदनी से होता है, सितारों से नहीं।
ಮಿನುಗೋ ಚುಕ್ಕಿಗಳನ್ನು ಹಿಡಿದು ಬೊಗಸೆಯಲ್ಲಿ ತರುವ ನಿನ್ನ ಅಪ್ಪಯ್ಯ.
ರೆಕ್ಕೆಯ ಕುದುರೇರಿ ಬೆಳ್ಳಿ ಬೆಳ್ಳಿ ಮೋಡ ದಾಟಿ ಬರುವ ನನ್ನ ಅಪ್ಪಯ್ಯ.
ಮುಡಿಯುವೆನು ಮುಡಿಯೊಳಗೆ ಮಿನುಗುವ ತಾರೆ.
ಕಂಗ್ರ್ಯಾಚುಲೇಷನ್. ಜೋರಾದ ಒಂದು ಚಪ್ಪಾಳೆ. ಎಲ್ಲರಿಗೂ ಪಾಯಿಂಟ್ಸ್ ಹೇಳ್ಬೇಕಾ? ಒಂದೊಂದೇ ಟ್ರೈ ಮಾಡಿ, ಆಗ ಆರಾಮಾಗಿ ಆಗುತ್ತೆ. ಜೋರು ಹೊಡಿಬೇಡಿ.
ಮೆಲ್ಲೆ ಮೆಲ್ಲೆ.
ಬೇರೆ ತಗೊಳ್ಳಿ.
ಮೆಲ್ಲೆ ಹಾಕಿ. ಹಾ, ಹಾಕಿ ಹಾಕಿ ಹಾಕಿ.
ಒಂದೊಂದೇ ಟ್ರೈ ಮಾಡಿ. ಮಕ್ಕಳು ಕ್ಯಾಚ್ ಮಾಡಿ. ಯಾರ ಮಕ್ಕಳ ಹತ್ರ ಹೋಗ್ತಾರೋ ಅವ್ರ ತಂದೆ ಔಟ್.
ಮಡಿಕೇರಿ ಶಾಖೆಯ ವ್ಯವಸ್ಥಾಪಕ ಸೋಮಣ್ಣ ಮಾತನಾಡಿ, ಮುಳಿಯ ಪ್ರತಿಷ್ಠಾನ ಮತ್ತು ಮುಳಿಯ ಜ್ಯುವೆಲ್ಲರಿ ವತಿಯಿಂದ ಪ್ರಥಮ ಬಾರಿಗೆ ಚಿನ್ನದಂಥ ನನ್ನ ಅಪ್ಪ ವಿಶೇಷ ರೀತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಮಕ್ಕಳ ಪಾಲನೆಯ ಜವಾಬ್ದಾರಿ ಹೊತ್ತಿದ್ರೂ ಕೂಡ ಅಪ್ಪಂದಿರು ಮುನ್ನೆಲೆಗೆ ಬರುವುದು ಕಡಿಮೆ. ಈ ಹಿನ್ನೆಲೆಯಲ್ಲಿ ಸಂಸ್ಥೆಯ ಚೇರ್ಮನ್, ಮ್ಯಾನೇಜಿಂಗ್ ಡೈರೆಕ್ಟರ್ ಅವರ ಆಶಯದಂತೆ ಈ ಒಂದು ವಿನೂತನ ಕಾರ್ಯಕ್ರಮವನ್ನು ಕಾರ್ಯರೂಪಕ್ಕೆ ತರಲಾಗಿದೆ ಎಂದರು.
ಮುಳಿಯ ಪ್ರತಿಷ್ಠಾನ ಮತ್ತು ಮುಳಿಯ ಜ್ಯುವೆಲ್ಲರಿ ವತಿಯಿಂದ ಇದೇ ಪ್ರಥಮ ಬಾರಿಗೆ ಚಿನ್ನದಂಥ ನನ್ನ ಅಪ್ಪ ಅಂತ ಒಂದು ವಿನೂತನವಾದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ನಮ್ಮ ಚೇರ್ಮನ್ ಆ್ಯಂಡ್ ಮ್ಯಾನೇಜಿಂಗ್ ಡೈರೆಕ್ಟರ್ ಅವರ ಒಂದು ವಿನೂತನ ಒಂದು ಯೋಚನೆ, ಆಲೋಚನೆಯನ್ನು ನಾವು ಒಂದು ಕಾರ್ಯರೂಪಕ್ಕೆ ತರ್ತಾ ಇದ್ದೀವಿ ಇವತ್ತು. ಅದೇ ಚಿನ್ನದಂಥ ನನ್ನ ಅಪ್ಪ ಅಂತ ಹೇಳೋರ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಏನಂತ ಹೇಳಿದ್ರೆ, ಅಪ್ಪಂದಿರು ಹೆಚ್ಚಾಗಿ ಮುನ್ನೆಲೆಗೆ ಬರುವುದು ಭಾರಿ ಕಡಿಮೆ. ಅಂದರೆ ಕೆಲಸ ಮಾಡ್ತಾರೆ, ಮಕ್ಕಳನ್ನ ಸಾಕ್ತಾರೆ, ಸ್ಕೂಲ್ ಫೀಸ್ ಕಟ್ತಾರೆ, ಮಕ್ಕಳಿಗೆ ಏನೆಲ್ಲ ಬೇಕು ಅದನ್ನೆಲ್ಲ ತೆಗೆದುಕೊಡ್ತಾರೆ. ಮತ್ತು ಕೆಲವೊಂದು ಮಕ್ಕಳು ಏನು ಮಾಡ್ತಾರೆ ಅಂತಂದರೆ, ಅಮ್ಮನ ಮುಖಾಂತರ ಒಂದು ಡಿಮ್ಯಾಂಡನ್ನು ಮಾಡಿ ಅಪ್ಪನ ಕೈಯಲ್ಲಿ ಒಂದು ತಗೊಳ್ಳೋದು ಕೆಲಸವನ್ನು ಮಾಡ್ತಾರೆ. ಬಟ್ ಎಲ್ಲೂ ಈ ಅಪ್ಪ ಅಂತ ಹೇಳುವವರು ಮುನ್ನೆಲೆಗೆ ಬರೋದಿಲ್ಲ. ಒಂದು ಹಿರಿಯರು ಮತ್ತು ಇವಾಗಲೂ ಒಂದು ಮಾತು ಚಾಲ್ತಿಯಲ್ಲಿರುವಂಥದ್ದು, ಅಮ್ಮ ಯಾವಾಗಲೂ ಹೆಗ್ಲೆ ಇಲ್ಲಿ ಸೊಂಟದಲ್ಲಿ ಇಟ್ಕೊಂಡು ಮಕ್ಕಳನ್ನ ನಡೀತಾ ಹೋಗ್ತಾ ಇದ್ರೆ ಎಲ್ಲಾದರೂ ಒಂದು ಕಡೆ, ಅವರಿಗೆ ಅಮ್ಮನ ಲೆವೆಲಲ್ಲಿ ಏನಿದೆ ಅಷ್ಟೇ ಕಾಣುತ್ತಂತೆ. ಬಟ್ ಅಪ್ಪ ಯಾವಾಗಲೂ ಹೆಗಲ ಮೇಲೆ ಇಟ್ಕೊಂಡು ನಡೀತಾರಂತೆ ಮಕ್ಕಳು. ನನಗಿಂತ ಜಾಸ್ತಿ ಇರೋದು ನನ್ನ ಮಕ್ಕಳಿಗೆ ಕಾಣು ಅಂತ ಹೇಳೋ ಒಂದು ವಿಚಾರ, ಆಲೋಚನೆ ಅಪ್ಪನ ತಲೆಯಲ್ಲಿ ಇರುತ್ತೆ ಅಂತ ಹೇಳುವಂಥದ್ದು. ಅದನ್ನು ಇವತ್ತೊಂದು ನಮಗೊಂದು ನಿದರ್ಶನವಾಗಿ, ಒಂದು ದೃಷ್ಟಾಂತವಾಗಿ ನಮ್ಮ ಕಣ್ಣಿಗೆ ಕಂಡಿದೆ ಕೂಡ. ಈ ವಿನೂತನ ಕಾರ್ಯಕ್ರಮದಲ್ಲಿ ಇವಾಗ ಒಂದು 20ಕ್ಕೂ ಹೆಚ್ಚು ತಂದೆ ಮತ್ತು ಮಕ್ಕಳು ಬಂದು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ಕಾರ್ಯಕ್ರಮ ಹಾಗೆ ಭಾಗವಹಿಸಿರುವ ಪ್ರತಿಯೊಂದು ತಂದೆ ಮತ್ತು ಮಕ್ಕಳಾಗಿರ್ಬೋದು, ಅವ್ರ ಜೊತೆ ಬಂದಿರುವ ಅವರ ಸಂಸಾರ ಆಗಿರ್ಬೋದು, ತಾಯಿ ಆಗಿರ್ಬೋದು, ಅವರೆಲ್ಲರಿಗೂ ನಾವು ಈ ಮುಖಾಂತರ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.